Hi friends, welcome back to my channel. So ಇವತ್ತಿನ ಈ ವಿಡಿಯೋದಲ್ಲಿ how to ask instructions ಅಥವಾ ಸೂಚನೆಗಳನ್ನು ಹೇಗೆ ಕೇಳುವುದು ಅಥವಾ ನಮಗೆ ಗೊತ್ತಿರದ ಮಾಹಿತಿ ಬಗ್ಗೆ ಇನ್ನೊಬ್ಬರಿಗೆ ಇಂಗ್ಲೀಷ್ನಲ್ಲಿ ಹೇಗೆ ಕೇಳುವುದು. ಈಗ ಫಾರ್ ಎಕ್ಸಾಂಪಲ್, ಈಗ ನಾವು ಬ್ಯಾಂಕಿಗೆ ಹೋಗಿರ್ತೀವಿ. ಸೊ ಅಲ್ಲಿ ಫಾರ್ಮ್ನ ಹೇಗೆ ತುಂಬಬೇಕು, ಎಲ್ಲಿ ಸೈನ್ ಮಾಡಬೇಕು, ಯಾರಿಗೆ ಕೇಳಬೇಕು ಅಥವಾ ಯಾರಿಗೆ ಕಾಲ್ ಮಾಡಬೇಕು, ಈ ಥರ ಕ್ವಶನ್ಸ್ನ ಇಂಗ್ಲೀಷ್ನಲ್ಲಿ ನಾವು ಹೇಗೆ ಕೇಳಬಹುದು ಅಂತ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಸೊ ಬನ್ನಿ ಹಾಗಿತ್ತಂದರೆ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮೊದಲು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ let's begin. So ಮೊದಲನೇದಾಗಿ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಅಥವಾ ಡೈರೆಕ್ಷನ್ಸ್ ಅಥವಾ ನಮಗೆ ಗೊತ್ತಿರದ ಮಾಹಿತಿಯನ್ನು ಇನ್ನೊಬ್ಬರಿಗೆ ಕೇಳೋವಾಗ ನಾವು W H words plus do I ಅನ್ನು ಯೂಸ್ ಮಾಡಲೇಬೇಕಾಗತ್ತೆ. ಇಲ್ಲಿ ಡಬ್ಲ್ಯೂ ಎಚ್ ವರ್ಡ್ಸ್ ಅಂದರೆ ಏನಪ್ಪ ಅಂದರೆ what, when, where, how, which ಇವೆಲ್ಲ ಡಬ್ಲ್ಯೂ ಎಚ್ ವರ್ಡ್ಸ್. ಸೊ ಈ ಡಬ್ಲ್ಯೂ ಎಚ್ ವರ್ಡ್ಸ್ ಮುಂದೆ ಡು ಐನ ಯೂಸ್ ಮಾಡಿಕೊಂಡು ನಾವು ಇಲ್ಲಿ ಇಂಗ್ಲೀಷ್ನಲ್ಲಿ ಕೇಳಬೇಕಾಗತ್ತೆ. ಫಸ್ಟ್ ಕ್ವಶನ್, ಈ ಫಾರ್ಮನ್ನು ಹೇಗೆ ತುಂಬಬೇಕು? ಇದನ್ನು ಇಂಗ್ಲೀಷ್ನಲ್ಲಿ ಹೇಳ್ತೀವಿ how do I fill this form. How do I fill this form. Next question, ಎಲ್ಲಿ ಸಹಿ ಮಾಡಬೇಕು? ಇದನ್ನು ಇಂಗ್ಲೀಷ್ನಲ್ಲಿ ಹೇಳ್ತೀವಿ where do I sign. Where do I sign. Next, ನಾನು ಯಾವಾಗ ಅರ್ಜಿ ಸಲ್ಲಿಸಬೇಕು? ನಾವು ಕಾಮನಾಗಿ ಕೇಳ್ತೀವಲ್ವ, ಯಾವಾಗ ಫಾರ್ಮ್ನ ಅಪ್ಲೈ ಮಾಡಬೇಕು ಅಂತ. ಅದನ್ನು ಇಂಗ್ಲೀಷ್ನಲ್ಲಿ ಹೇಳ್ತೀವಿ when do I apply. When do I apply. ನಾನು ಯಾರಿಗೆ ಕಾಲ್ ಮಾಡಬೇಕು? ನಾವು ಕಾಮನಾಗಿ ಕೇಳ್ತೀವಲ್ಲ, ನಾವು ಯಾರಿಗೆ ಕಾಲ್ ಮಾಡಿ ಕೇಳಬೇಕು ಅಥವಾ ಯಾರಿಗೆ ಕಾಲ್ ಮಾಡಬೇಕು ಅಂತ, ಅದನ್ನು ಇಂಗ್ಲೀಷ್ನಲ್ಲಿ ಹೇಳ್ತೀವಿ who do I call. Who do I call. ನನ್ನ ಪುಸ್ತಕಗಳನ್ನು ಎಲ್ಲಿ ಇಡಬೇಕು? ಇದನ್ನು ಇಂಗ್ಲೀಷ್ನಲ್ಲಿ ಹೇಳ್ತೀವಿ where do I keep my books. ಅಥವಾ ಕೀಪ್ ಬದಲು ಇಲ್ಲಿ ನಾವು ಪುಟ್ ಸಹ ಬಳಸ್ಬೋದು. For example, where do I put my books. Next, ಲ್ಯಾಪ್ಟಾಪನ್ನು ಹೇಗೆ ಆನ್ ಮಾಡಬೇಕು? ಲ್ಯಾಪ್ಟಾಪನ್ನು ಹೇಗೆ ಆನ್ ಮಾಡಬೇಕು? ಇದನ್ನು ಇಂಗ್ಲೀಷ್ನಲ್ಲಿ ಹೇಳ್ತೀವಿ how do I start the laptop. How do I start the laptop. Next question, ನಾನು ನನ್ನ ಕಾರನ್ನು ಎಲ್ಲಿ ನಿಲ್ಲಿಸಲಿ? ಅಂದರೆ ನಾನು ನನ್ನ ಕಾರ್ನ ಎಲ್ಲಿ ಪಾರ್ಕ್ ಮಾಡಲಿ ಅಂತ ಕೇಳೋದಕ್ಕೆ ಇಂಗ್ಲೀಷ್ನಲ್ಲಿ ಹೇಳ್ತೀವಿ where do I park my car. Where do I park my car. ಅಥವಾ ಬೈಕ್ ಇದ್ದರೆ where do I park my bike. Where do I park my bike. Next, ನನ್ನ ರೀಫಂಡನ್ನ ನಾನು ಯಾವಾಗ ಪಡೆಯುತ್ತೇನೆ ಅಥವಾ ಯಾವಾಗ ನನ್ನ ರೀಫಂಡ್ ಸಿಗುತ್ತೆ ಅಂತ ಕೇಳೋದಕ್ಕೆ ಇಂಗ್ಲೀಷ್ನಲ್ಲಿ ಹೇಳ್ತೀವಿ, When do I get my refund? When do I get my refund? Next question, ಮ್ಯಾನೇಜರನ್ನು ಯಾವಾಗ ಮೀಟ್ ಮಾಡಬೇಕು? ಇದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಹೇಳಬೇಕು ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನನ್ನ ಈ ಒಂದು ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ಅಥವಾ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಯಾವ ವಿಡಿಯೋ ಬಿಟ್ಟರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, thank you for watching.